ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ.
ಇವತ್ತಿನ ವಿಶೇಷ ಏನು ಅಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಇವತ್ತು ಗುರು ಪೂರ್ಣಿಮಾ, ಮತ್ತು ಇದನ್ನು ನಾವು ವ್ಯಾಸ ಪೂರ್ಣಿಮಾ ಅಂತಲೂ ಕರಿತೀವಿ. ಯಾಕೆ ಅಂತ ಅಂದರೆ ವ್ಯಾಸರಾಯರು ಹುಟ್ಟಿದಂಥ ದಿವಸ. ಅಂಥ ಗುರುಗಳು ಹುಟ್ಟಿದಂಥ ದಿವಸನ ಆಷಾಢ ಶುಕ್ರವಾರ, ಮೀನ್ಸ್ ಆಷಾಢ ಮಾಸದಲ್ಲಿ ನಾವು ಆಚರಿಸ್ತಾ ಹೋಗ್ತೀವಿ. ನೆಕ್ಸ್ಟು ದಿನ ಆಷಾಢ ಶುಕ್ರವಾರ ಬರುತ್ತೆ. ಇವತ್ತು ಗುರುವಾರ ಬಂದಿದೆ ಮತ್ತು ಹುಣ್ಣಿಮೆ ದಿನ, ತುಂಬ ಶ್ರೇಷ್ಠವಾದ ದಿನ. ನಮಗೆ ಜೀವನದಲ್ಲಿ ಯಾರಾದರೂ ಸರಿ ನಾಲ್ಕು ಅಕ್ಷರ ಕಲಿಸಿದವರು ಅಥವಾ ನಮ್ಮ ಜೀವನಕ್ಕೆ ದಾರಿದೀಪ ಆದವರು, ಅಂಥವ್ರನ್ನ ಈ ದಿನ ಕೃತಜ್ಞತಾ ಮನೋಭಾವದಿಂದ ನೆನೆಸಿದ್ರೆ ದೇವ್ರು ಖಂಡಿತ ಒಳ್ಳೇದು ಮಾಡ್ತಾನೆ. ನಿಮ್ಗೆ ಯಾವ್ದಾದ್ರು ಇಚ್ಛೆ ಇದ್ದು ತುಂಬ ದಿನದಿಂದ ಆಗಿಲ್ಲ ಅಂದರೆ ಖಂಡಿತ ಬೇಡ್ಕೊಳ್ಳಿ, ಒಳ್ಳೆ ಮನಸ್ಸಿಂದ ಆ ಕಾರ್ಯ ಒಳ್ಳೆಯದಾಗಿದ್ದರೆ ಖಂಡಿತ ಫಲಿಸುತ್ತೆ. ನನ್ನ ಜೀವನದಲ್ಲಿ ತುಂಬ ಸಲ ನಾನು ಈ ಥರ ಮಾಡಿದ್ದೀನಿ. ಅದು ಆ ಟೈಮ್ಗೆ ಆಗಿಲ್ಲ ಅಂದರೂ ಕೂಡ ಖಂಡಿತ ಆಗಿದೆ. ನಾನು ಯಾವುದನ್ನೂ ಕೂಡ ಅದನ್ನು ಮರ್ತಿಲ್ಲ. ಜೊತೆಗೆ ನನ್ನ ಲಿಮಿಟೇಷನ್ಸ್ ಕೂಡ ನನಗೆ ಗೊತ್ತು, ಯಾವುದು ಸರಿ ಯಾವುದು ತಪ್ಪು, ನಾನಿದು ಕೇಳ್ಬೋದಾ, ಇದು ನನ್ನ ಕೈಲಿ ಆಗುತ್ತಾ ಅಂತ. ಸೊ ನನ್ನ ಕೈಲಿ ಆಗುತ್ತಾ ಅಂದ್ಬಿಟ್ಟು ನನ್ನ ಕೈಲಿ ಅದಕ್ಕೆ ಪ್ರಯತ್ನನೇ ಪಡದೆ ನಾನು ಯಾವುದಕ್ಕೂ ಕೂತ್ಕೊಳ್ಳಲ್ಲ. ಆ ಕೆಲಸ ಆಗಬೇಕಾದ್ರೆ ನನ್ನ ಪ್ರಯತ್ನ ಏನು, ನಾನು ಏನು ಎಫರ್ಟ್ ಹಾಕಬೇಕು ಅದಕ್ಕೆ, ಮೀನ್ಸ್ ಯಾವುದಾದ್ರೂ ಒಂದು ಕೆಲಸ ಆಗಲೇಬೇಕು ಅಥವಾ ಯಾವುದೋ ಒಂದು ಪೆಂಡಿಂಗ್ ಉಳ್ಕೊಬಿಡಿ, ತುಂಬ ದಿನದಿಂದ ನಂದೊಂದು ಡ್ರೀಮ್ ಯಾವುದೋ ಪೆಂಡಿಂಗ್ ಉಳ್ಕೊಂಡಿದೆ ಅಂದಾಗ ಅದಕ್ಕೆ ಬೇಕಾದಂಥ ನನ್ನ ಪ್ರಯತ್ನ ನಾನು ಪಟ್ಟೇ ಪಡ್ತೀನಿ. ಜೊತೆಗೆ ನಮ್ಮಲ್ಲಿ ಕೆಲವೊಂದು ಪಾಸಿಟಿವಿಟಿ ಇರುತ್ತೆ, ಆಯಿತಾ? ಅದಕ್ಕೆ ಯಾವಾಗ್ಲೂ ಇದಾಗ್ಬಿಡುತ್ತಾ, ಕೇಳ್ಕೊಂಡ ತಕ್ಷಣ ಆಗ್ಬಿಡುತ್ತಾ ಅಂತಲ್ಲ, ಖಂಡಿತ ಆಗತ್ತೆ. ಯಾವಾಗ ಅಂತ ಅಂದರೆ ನಾವು ಆ ಕೆಲಸಕ್ಕೋಸ್ಕರ ತುಂಬ ಎಫರ್ಟ್ ಹಾಕಿರ್ತೀವಿ, ಹಾಕ್ತಾನೇ ಇರ್ತೀವಿ ಅಂತಲೇ ಅಂದ್ಕೊಳ್ಳಿ. ಹಾಕಿ ಅದು ಖಂಡಿತ ಕೆಲವ್ರಿಗೆ ಒಂದು ವಾರದಲ್ಲಾಗ್ಬೋದು, ಒಂದು ದಿನದಲ್ಲಾಗ್ಬೋದು, ಅಥವಾ ಒಂದು ತಿಂಗಳು, ವರ್ಷದಲ್ಲೇ ಆಗ್ಬೋದು. ಅದು ನಾವು ಏನು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತು ಜೊತೆಗೆ ನಮ್ಮ ಮನೇಲಿ ವಿಶೇಷ ಅಂದರೆ ತುಂಬ ವಿಶೇಷ ಇದು. ಇವತ್ತು ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತಲ್ಲ ಬ್ರಹ್ಮಕಮಲ. ಆ ಬ್ರಹ್ಮಕಮಲ ನಮ್ಮ ಮನೆಯಲ್ಲಿ ಇವತ್ತು ಅರಳಿದೆ. ಅದು ಗುರಿ ಪೂರ್ಣಿಮಾ ದಿನವೇ ಬಂದಿರೋದು. ನನಗಂತೂ ತುಂಬ ಖುಷಿ. ಅದೇ ನಮ್ಮ ಮಕ್ಕಳು ಕೂಡ ಹೇಳ್ತಾಯಿದ್ರು. ಅವ್ರ ಜೊತೆ ಹೋಗಿ ನಾವು ಕೂಡ ಅದನ್ನು ನೋಡಿಕೊಂಡು ಮತ್ತೆ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಯಾಕೆಂದರೆ ವರ್ಷದಲ್ಲಿ ಅದು ಅರಳೋದೇ ಒಂದು ಸಲ, ಅಂದರೆ ಒಂದು ಅಂದರೆ ಪುನಃ ಪುನಃ ಪ್ರತಿ ತಿಂಗಳು ಅರಳಲ್ಲ ಅದು, ವರ್ಷದಲ್ಲಿ ಒಂದು ಸಲ ಅರಳೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಗಿಡದಲ್ಲಿ ತುಂಬ ಮೊಗ್ಗುಗಳು ಬರುತ್ತೆ. ಗಿಡ ಎಷ್ಟು ಎತ್ತರಕ್ಕಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಜೊತೆಗೆ ಈ ಸಲ ನಮ್ಮ ಮನೇಲಿ ಇದೇ ಫಸ್ಟು, ಅಂದರೆ ಪ್ರತಿ ವರ್ಷ ಬಿಡ್ತಿತ್ತು, ಅದರಲ್ಲಿ ಈ ಸಲ ಈ ವರ್ಷದಲ್ಲಿ ಇದೇ ಫಸ್ಟು ಟೈಮು ಗುರು ಪೂರ್ಣಿಮಾ ದಿನ ಬಂದಿದೆ. ಅದೇನೇ ನಮಗೆ ಒಂದು ಖುಷಿಯಾದ ವಿಚಾರ. ಜೊತೆಗೆ ಮಕ್ಕಳು ಕೂಡ ಓದ್ಕೊತಾ ಇದ್ದರು, ಅವರೂ ಕೂಡ ಕರ್ಕೊಂಡೋಗಿ ಪೂಜೆ ಮಾಡಿಕೊಂಡು ಅವ್ರಿಗೂ ಹೇಳಿದೆ, ನಿಮ್ಗೆ ಏನಾದರೂ ಅನಿಸಿದರೆ ನೀವು ಕೇಳ್ಕೊಳ್ಳಿ ಅಂತ. ಅಲ್ಲೋಗಿ ಪೂಜೆ ಮಾಡ್ಕೊಂಡು ಬಂದು ಕೇಳಿಕೊಂಡು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಅಂದರೆ ನೋಡಿ, ಎಲ್ಲ ಹೂಗಳಲ್ಲೂ ಒಂದೊಂದು ವಿಶೇಷತೆ ಇರುತ್ತೆ. ಆದರೆ ಬ್ರಹ್ಮಕಮಲ ಬಂದು ಬೆಳಿಗ್ಗೆಯಿಂದ ಮೊಗ್ಗಾಗಿ ರಾತ್ರಿ ಅರಳುತ್ತೆ. ಇನ್ನು ಇದು ಟೈಮ್ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಅರಳುತ್ತೆ. ಎಷ್ಟು ಅಂದರೆ ಹೇಳ್ಕೊಳಕ್ಕಾಗ್ದಿರೋಷ್ಟು ಖುಷಿ ಅಂತೂ ತುಂಬಾ ಆಯಿತು. ಜೊತೆಗೆ ಮಕ್ಕಳಂತೂ ಅದು ಇದು ಮಾಡಿ ಮಾಡಿ ನೋಡ್ತಾಯಿದ್ರು. ಈ ಗುರು ಪೂರ್ಣಿಮಾದು ವಿಶೇಷತೆ ಏನಂತ ಅಂದರೆ, ಜೊತೆಗೆ ಬುದ್ಧ ಇರ್ತಾರಲ್ವ, ಅವರು ಕೂಡ ಇವತ್ತೇ ಅವರ ಪ್ರವಚನಗಳನ್ನೆಲ್ಲ ಶುರು ಮಾಡಿದ ದಿವಸ ಅಂತ ಕೂಡ ಹೇಳ್ತಾರೆ. ಆಲ್ಮೋಸ್ಟು ನೀವು ಯಾವುದಾದ್ರೂ ಒಂದು ಕೆಲಸ ಯಶಸ್ವಿಯಾಗಿ ಹೋಗಬೇಕು ಅಂತ ಅಂದಾಗ ಗುರುವಾರದ ದಿನ ಸ್ಟಾರ್ಟ್ ಮಾಡಿ. ಒಂದು ಒಳ್ಳೆ ಕಾರ್ಯ, ಒಂದೊಳ್ಳೆ ಕೆಲಸ, ಯಾವುದೇ ಕೆಲಸ ಆಗಲಿ ಗುರುವಾರದ ದಿನ ಸ್ಟಾರ್ಟ್ ಮಾಡಿದ್ರೆ ರಾಯರಿಗಾಗಲಿ ಗುರು ದೇವಂಗಾಗಲಿ ತುಂಬಾ ಖುಷಿಯಾಗುತ್ತೆ. ಮತ್ತು ನಿಮ್ಮ ಕೆಲಸಗಳು ಕೂಡ ಆದಷ್ಟು ಸಕ್ಸಸ್ ಆಗೇ ಆಗುತ್ತೆ. ನಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ನಾನು ನಿಮಗೆ ಶೇರ್ ಮಾಡ್ತಿರೋದು. ನಿಜವಾಗ್ಲೂ ಯಾರು ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಾವು ಮಾಡಿರೋದನ್ನೇ ನಾನು ನಿಮ್ಮ ಹತ್ರ ಹೇಳ್ಕೊತಿರೋದು. ನಮ್ಗೆ ಇವತ್ತೊಂದು ದಿನ ನಮಗೆ ಆಲ್ಮೋಸ್ಟ್ ನನಗಂತೂ ತುಂಬಾ ಖುಷಿ. ಯಾಕೆ ಅಂದರೆ ನಾವು ಪ್ರತಿ ಸಲ ನೆನೆಸಿದಾಗ ಆದಾಗೆಲ್ಲ ನಮಗೆ ಒಳ್ಳೆಯದೇ ಆಗ್ತಾ ಬಂದಿದೆ. ಜೊತೆಗೆ ಇನ್ನೊಂದು ಏನಂತ ಅಂದರೆ, ಈ ವರ್ಷದಲ್ಲಿ ನನಗೆ ಸ್ಪೆಷಲಿ ಗುರುವಾರದ ದಿನ ಏನಾದರೂ ಒಂದು ಅಂದ್ಕೊಂಡಾಗೆಲ್ಲ ನಿಜವಾಗ್ಲೂ ಅದು ಸಕ್ಸಸ್ ಆಗಿದೆ. ಒಂದು ಸಲ ನಿಮ್ಗೆ ಇಚ್ಛೆ ಇತ್ತಂದರೆ ಟ್ರೈ ಮಾಡಿ ಆಯಿತಾ. ನಾವು ಮನೇಲಿ ನಾವು ಆಚರಿಸೋದು, ನಾವು ಬೆಳೆಸ್ಕೊಂಡಿರೋದು ಈ ಥರ. ನೀವು ಹೇಗೆ ಮಾಡ್ತೀರಾ ಅದು ನಿಮ್ಮ ಅನಿಸಿಕೆ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ನಿಮ್ಮ ಮನೆಯಲ್ಲಿ ನೀವು ಹೇಗೆ ಮಾಡಿದ್ರಿ ಕಮೆಂಟ್ಸ್ ಮಾಡಿ ಆಯಿತಾ. ಇವತ್ತು ಕೂಡ ಎಲ್ಲ ಹಾಗೆ ವರ್ಕ್ ಮಾಡಿ ನಾಳೆಗೆ ಆಫೀಸ್ ಇತ್ತಂತ ನಾನು ಅಡುಗೆ ಮಾಡಲಿಕ್ಕೆ ಅಂತ ರೆಡಿ ಆಗೋಣ ಅಂತ ಹೋಗ್ತಿದ್ದೆ. ಅಷ್ಟರಲ್ಲಿ ಮಕ್ಕಳೆಲ್ಲ ಬಂದು ಅವರು ಖುಷಿಯಾಗಿ ಪೂಜೆ ಎಲ್ಲ ಮಾಡಿದರು. ನೋಡಿ ನೆಕ್ಸ್ಟ್ ಏನೇನು ಮಾಡ್ತಾರೆ ಅಂತ.
च भजतां कल्पवृक्षाय नमतां ಕಾಮಧೇನವೇ ನಮಃ.
ನಮತಾಂ ಕಾಮಧೇನವೇ ನಮಃ.
ಕಾಮಧೇನವೇ ನಮಃ.
ನಮಸ್ಕಾರ ಮಾಡ್ಕೊಂಡ್ರಾ?
ಹ್ಞೂ, ಮಾಡ್ಕೊಂಡಿಲ್ಲ. ಅದೇ.
ಎಲ್ಲರೂ ಪಟಾಕಿ ಹೊಡೆದಿಲ್ಲ ಹಬ್ಬಕ್ಕೆ.
ನೋಡಿದ್ರೆ ಅರಳಿರೋದು.
ಚೆನ್ನಾಗಿ ಇಟ್ಕೋಬೇಕು ಇದನ್ನ. ಮನೆಗೆ ಹೋಗುವಾಗ ಇಟ್ಕೋಬೇಕು.
5, 4. ಏ, ಪಕ್ಕದಲ್ಲಿ ಅಲ್ಲೇ ಮಾಡ್ಬೇಡ.
ನಮಗೆ
ಕರ್ಪೂರ ಹಾಕ್ಬಿಟ್ಟು ಹೊಡಿತಿದ್ದ.
ಹ್ಞೂ.
ಕರ್ಪೂರ ಹಾಕ್ಬಿಟ್ಟು ಹೊಡಿತಿದ್ದ. ನಾನಂದೆ ಇವಂಗೆ
ಅವನು
ಕರ್ಪೂರ ಹಾಕ್ಬಿಟ್ಟು ಹಿಂಗೆ ಹೊಡಿಯಕ್ಕೆ ಹೋಗೋ ತಲೆ ಮೇಲೆ ಬಿದ್ದೋಗ್ಲಿ, ಅದು ಕೂದಲೆಲ್ಲ.
ಬೆಳಗಿದ್ವಲ್ಲ ಅಮ್ಮ, ಅಮ್ಮ, ನಾವು ಬೆಳಗಿದ್ವಲ್ಲ ಬಿಸಿಯಿಂದ ಇಷ್ಟು ಫುಲ್ ಪಾಟ್ ಬಿಸಿಯಾಗಿತ್ತು.
ಹ್ಞೂ.
ನಾನಂದೆ, ಓ, ಇಲ್ಲಿ ಮುಟ್ಬೇಡ, ಇಲ್ಲಿ ಬಿಸಿಯಾಗೈತೆ, ಇಲ್ಲಿ ಮುಟ್ಕೊ ಅಂತ. ಇವನು ಮುಟ್ಬೇಡ.
ಅವ್ನಿಗೆ ಏನು ಹೇಳಿದ್ರು ಅದನ್ನು ಟೆಸ್ಟ್ ಮಾಡ್ಬೇಕು ಅವನು. ಹಾಂ, ಹಾಕೋ ಅದಕ್ಕೆ, ಎತ್ತಿಡೋ ಚಿನ್ನಪ್ಪಿ, ಮತ್ತೆ ಶೀತ ಆಗತ್ತೆ.
ಹೋಗುತ್ತೆ ಕೆಳಕ್ಕೆ.
ಕೆಳಗಡೆ ಹೋಗಿಲ್ಲ, ಒಂದೇ ಹೋಗಿಲ್ಲ,
ಒಂದು ಹೋಗಿಲ್ವಾ?
ತುಂಬ ತೀಟೆ ನೀನು, ನಿಜ ಹೇಳ್ತಾ ಇದ್ದೀನಿ.
ಒಂದು ಹೋಗಿಲ್ಲ.
ಹಚ್ಚು, ಎತ್ಕೋ ಇದನ್ನು.
ಅದನ್ನ
ಕಾಯಿ ಎರಡು ಏನಕ್ಕೆ ಇಟ್ಕೊಂಡಿದ್ಯಾ ಥರ? ಒಂದು ತಿಂತಿದ್ಯಾ ತಾನೇ? ಎತ್ತಿಟ್ಟು ಹಚ್ಚು. ಏನಂತ ಬೇಡ್ಕೊಂಟಿ ದೇವ್ರ ಹತ್ರ?
ವಿದ್ಯಾ ಬುದ್ಧಿ ಕೊಡ್ಲಿ, ಮತ್ತು ಟಾಪರ್ ಆಗ್ಬೇಕು ನಾನು.
ಹೌದಾ?
ಈ ಸಲ ಕಮ್ಮಿ ಮಾರ್ಕ್ಸ್ ತೆಗ್ದೆ, ಅದೇ ಬೇಜಾರಾಗ್ತೈತೆ.
ನಾನು ಅಷ್ಟೇ.
ಮ್ಯಾಥ್ಸಲ್ಲಿ ಸಖತ್ ಪೂರು. ಈ ಸಲ ನಾನು
ಹ್ಞೂ,
ಅಮ್ಮ
ತೆಗಿತೀನಿ. 18, 18, 19, 20 ಬಿಲೋ ಹೋಗಲ್ಲ.
ಅಮ್ಮ ಅಮ್ಮ, ಅದ್ರಲ್ಲಿ ನಾನು ಒಂದು 10 ತೊಗೊಂಡಿಲ್ಲ, 11 ತೊಗೊಂಡಿಲ್ಲ, 12 ತೊಗೊಂಡಿಲ್ಲ, 13, 14 ತೊಗೊಂಡಿಲ್ಲ, ಬರೀ
18, 19, 20 ಬಿಲೋ ಹೋಗಲ್ಲ.
ಆಯಿತು,
15 ತೊಗೊಂಡೆ ಇಂಗ್ಲೀಷಲ್ಲಿ.
18, 19, 20, 18, 19, 20ಕ್ಕಿಂತ ಕೆಳಗೆ ಹೋಗೋಲ್ಲ.
ಸರಿ, ಕುತ್ಕೊಂಡು ಅದನ್ನು ಒಪ್ಸು, ಬೇಗ ಒಪ್ಸು.
ಅಮ್ಮ, ಡಿನ್ನರ್ ಏನು?
ಹ್ಞೂ.
Dinner, dinner.
ಸೊಪ್ಪು ಸಾಂಬಾರು, ಮುದ್ದೆ, ಅನ್ನ. ಕಾಯಿ ತಿಂದ್ರಲ್ಲ, ಖುಷಿ ಆಯ್ತಾ?
Yes, I am very happy.
ಸರಿ, ಕುತ್ಕೊಂಡು ಬೇಗ ಬೇಗ ಒಪ್ಸು ಒಂದೊಂದು ಕ್ವಶನ್ ಹಚ್ಚುಮ. ನಿಂಗೇನು ಹೇಳಿರೋದು? ಡೈಲಿ ಕೊಟ್ಟಿದ್ದು ಒಂದೊಂದು ಯೂನಿಟ್ನ ಫಿನಿಶ್ ಮಾಡಿ ತೋರಿಸು ಅಂತ ಅಲ್ವಾ?
ಅಜ್ಜಿ ವಿಡಿಯೋ ಕಾಲ್ ಆಯ್ತಾ? ಅಜ್ಜಿ ವಿಡಿಯೋ ಕಾಲ್ ಆಯ್ತಾ?
ಎಲ್ಲ ಫಿನಿಶ್ ಮಾಡಿದೆ.
ಅಜ್ಜಿ video Call ಆಯ್ತಾ?
What about this? ಇಲ್ಲ.
ಕಟ್ ಮಾಡ್ತಾವ.
ಅಚ್ಚು, ಹೇಗಿದೆ ಊಟ?
ಟಿವಿ ಮುಂದೆ ಪುಸ್ತಕ ಇಟ್ಕೊಂಡು ಕುಂತ್ಬಿಟ್ರೆ 2 ಗಂಟೆ.
ಯಾವ ಸಾಂಬಾರು ಇಷ್ಟ ಚಿನ್ನಪ್ಪ ನಿಂಗೆ?
ಉಪ್ಸಾರು.
ಇಷ್ಟನಾ? ಯಾರು ಫಸ್ಟ್ ಮುದ್ದೆ ತಿಂತೀರಾ ನೋಡೋಣ.
ಹ್ಞೂ
ಹ್ಞೂ, ಬೇಗ ಬೇಗ ಊಟ ತಿನ್ನಿ. ನಾನು ಊಟ ಮಾಡ್ಕೊತೀನಿ ಅಷ್ಟರಲ್ಲಿ.
ಹ್ಞೂ
ಮುದ್ದೆ ಉಪ್ಸಾರು.
ಹ್ಞೂ ಹ್ಞೂ.
ಹ್ಞೂ, ಬೇಗ ಬೇಗ ತಿನ್ಕೊಳ್ಳಿ.
ನಾವು ತಿಂದ ತಕ್ಷಣ ನಾವು ಫಸ್ಟ್ ತಿಂದರೆ ನೀವು ನಮಗೆ ಗೋಲ್ಡ್ ಚಾಕ್ಲೇಟ್ ಕೊಡಬೇಕು.
ಹ್ಞೂ.
ನನಗೆ ಬೇಡ.
ತಿನ್ನು, ಬೇಗ ಬೇಗ ತಿನ್ಬಿಟ್ಟು ಆ ಲೆಸನ್ ಓದ್ಬಿಟ್ಟು ಮಲ್ಕೊಪ್ಪ ಅಚ್ಚು.
ಪೂರ್ತಿ.
ಹ್ಞೂ.
ಲಾಂಗ್ ಆಗಿದ್ದಾವಮ್ಮ.
ಮಟ ಮಾಡ್ತಾ ಇದೆ.
ಓಕೆ, ಆಫ್ ಓದು, ಆಮೇಲೆ ಆಫ್ ಓದು.
ಅವನ್ ತೋರ್ಸ್ಲಾ? 3, 2, 1.
ನಾನು ಆಲ್ರೆಡಿ ಐದು ಕ್ವಶನ್ಸ್, ನಾಲ್ಕು ಕ್ವಶನ್ಸ್ ಓದಿದ್ದೀನಿ.
ಎಲ್ಲಿ ಸಿಗ್ತಿಲ್ಲ?
ಇನ್ನೊಂದು ಕ್ವಶನ್ ಓದ್ಬಿಟ್ಟು ಮಲ್ಕೋತೀನಿ. ನಾಳೆ ಇದು ಐದು ಕ್ವಶನ್ ಓದ್ತೀನಿ.
ಸರಿ, ತಿನ್ನು. ಓಕೆ, ಇವತ್ತಿನ ದಿನ ತುಂಬ ಚೆನ್ನಾಗಾಯಿತು. ಎಲ್ರಿಗೂ ಗುರು ಪೌರ್ಣಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲೂ ಅಷ್ಟೇ. ತುಂಬ ಕಡೆ ಮಾಡಿರ್ತೀರ ಅಂತ ಗೊತ್ತು, ಆದರೆ ನಮ್ಮ ಮನೇಲಿ ನಾವು ಸಿಂಪಲ್ಲಾಗಿ ಪ್ರತಿದಿನ ಪೂಜೆ ಮಾಡೋ ಥರನೇ ಮಾಡೋದು. ಅದರಲ್ಲಿ ವಿಶೇಷ ಅಂತ ಅಂದರೆ ಇವತ್ತು ನಮ್ಮ ಮನೇಲಿ ಬ್ರಹ್ಮಕಮಲ ಬಂದಿತ್ತು. ಅದು ತುಂಬ ತುಂಬ ವಿಶೇಷ. ವರ್ಷದ ಮೊದಲ ಬ್ರಹ್ಮಕಮಲ ಬಂದಿದ್ದು ಖುಷಿಯಾದ ವಿಚಾರ. ಇವತ್ತಿನ ದಿನ ಇವತ್ತಿಗೆ ಇಷ್ಟಿಗೆ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನಾನು ಕೂಡ ನಾಳೆ ಆಫೀಸಿಗೆ ಹೋಗಬೇಕು. ಸೊ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಚ್ಚು.
ಹ್ಞೂ.
Okay, bye.